ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟರಹಳ್ಳಿ ಗೇಟ್ ಬಳಿಯ ರಾಜಕಾಲುವೆಯಲ್ಲಿ ವಿಷಪೂರಿತ ರಾಸಾಯನಿಕ ಹರಿಯುತ್ತಿದ್ದು, ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತಿರುವ ಈ ರಾಜಕಾಲುವೆ ಇರುವ ಪ್ರದೇಶದಲ್ಲಿ ದುರ್ವಾಸನೆ ಮೂಗಿಗೆ ನಾಟುತ್ತಿದೆ. ಕಳೆದ 2-3 ತಿಂಗಳಿನಿಂದ ಡಿಡಿಟಿ ಸಿಂಪಡಣೆ ಮಾಡಿದ್ರೆ ಬರುವಂತಹ ಘಾಟು ವಾಸನೆಯಿಂದ ವಾಹನ ಸಂಚಾರರು ಏನಿದು ವಾಸನೆ ಎಲ್ಲಿಂದ ಬರ್ತಿದೆ ಎಂದು ಸುತ್ತಲೂ ನೋಡುವ ಪರಿಸ್ಥಿತಿ ಇದೆ. ಶೆಟ್ಟೇರಹಳ್ಳಿ ಗ್ರಾಮದಲ್ಲಿನ ಕೆರೆಯ ಬಳಿ ರಾಜಕಾಲುವೆಯಿಂದ ಬರುವ ತ್ಯಾಜ್ಯದ ನೀರು ಕೆರೆಗೆ ಹರಿಯುತ್ತಿದ್ದು, ಕೆರೆಯು ಹಂತ ಹಂತವಾಗಿ ವಿಷಪೂರಿತವಾಗುತ್ತಿದೆ. ಇದರಿಂದ ಜಲಚರಗಳು ಸಾವನ್ನಪ್ಪುತ್ತಿದ್ದು, ಅಂತರ್ಜಲದಲ್ಲಿಯೂ ಬೆರೆತು ಮನೆಗಳ ನೀರಿನ ನಲ್ಲಿಯಲ್ಲಿಯೂ ಸಹ ದುರ್ವಾಸನೆ ಬರುತ್ತಿದೆ. ರಾಜಕಾಲುವೆಗೂ ಹೊಂದಿಕೊಂಡಂತೆ ಖಾಸಗಿ ಪ್ರತಿಷ್ಠಿತ ಬಡಾವಣೆಗಳು ತಲೆ ಎತ್ತುತ್ತಿರುವುದರಿಂದ ಅಲ್ಲಿಂದಲೇ ಈ ಕೆಮಿಕಲ್ ಮಿಶ್ರಿತ ತ್ಯಾಜ್ಯ ಹೊರಬರ್ತಿದೆ ಎಂಬ ಸಂಶಯ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ.
ಗೇಟಿಂದ ಸ್ವಲ್ಪ ಆಂಜನೇಯ ದೇವಸ್ಥಾನ ಸ್ವಲ್ಪ ಬಿಟ್ಟರೆ ರಾಜಕಾಲುವೆ ಇದೆ. ಆ ರಾಜಕಾಲುವೆ ಪಕ್ಕದಲ್ಲಿ ಒಂದು ಕೊಳಚೆ ದುರ್ವಾಸನೆ ಬರೋಂಥ ಒಂದು ಕೆಮಿಕಲ್ ಹಾಕ್ತಾರೋ ಏನಾಕ್ತಾರೋ ಗೊತ್ತಿಲ್ಲ. ಅಲ್ಲಿ ಬರೋಂಥ ಸಂದರ್ಭದಲ್ಲಿ ಆ ಕಡೆಯಿಂದ ಈ ಕಡೆಯಿಂದ ಯಾರೇ ಹೋಗಲಿ ಬರಲಿ ಸ್ಮೆಲ್ಲು ದುರ್ವಾಸನೆಗೆ ಇರೋಕ್ಕಾಗಲ್ಲ. ಏನು ಯಾವುದೇ ರೈತ ಸಂಘಟನೆಯಿಂದ ಅದು ಇದು ಬ್ರಿಗೇಡ್ ಇದೆಯಲ್ಲ, ಬ್ರಿಗೇಡ್ ಪಕ್ಕದಲ್ಲೇ ಒಂದು ರಾಜಕಾಲುವೆ ಇದೆ.
ನೇರವಾಗಿ.
ಆ ರಾಜಕಾಲುವೆಯಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ಅದು ಎಲ್ಲಿ ಅಂದರೆ ಅಲ್ಲೊಂದು ಬಾವಿ ಇದೆ.
ಹೆದ್ದಾರಿಯಲ್ಲಿ ಸಂಚರಿಸುವಾಗ ಶೆಟ್ಟೇರಹಳ್ಳಿಯಿಂದ ಲಕ್ಷ್ಮೀಪುರದವರೆಗೆ ಒಂದು ತರಹದ ದುರ್ವಾಸನೆ ಬರ್ತಿದೆ. ಸುತ್ತಲೂ ಬಡಾವಣೆಗಳಿವೆ. ಎಲ್ಲಿಂದ ಈ ದುರ್ವಾಸನೆ ಬರ್ತಿದೆ ಎಂಬುದನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿಯಾಗಲಿ ಸಂಬಂಧಪಟ್ಟ ಇಲಾಖೆಯವರಾಗಲಿ ಪರಿಶೀಲನೆಗೆ ಮುಂದಾಗಬೇಕು. ಕೆರೆ ಪ್ರದೇಶಕ್ಕೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಕೆರೆಯ ನೀರಿನ ಸ್ಥಿತಿಗತಿ ಪರಿಶೀಲಿಸಬೇಕು. ಗ್ರಾಮ ಪಂಚಾಯಿತಿಗೆ ಕ್ರಮಕ್ಕೆ ದೂರು ಸಲ್ಲಿಸಲಾಗುತ್ತದೆ ಎಂದು ದಿನ್ನೆ ಸೋಲೂರು ಗ್ರಾಮಸ್ಥ ನಾರಾಯಣಸ್ವಾಮಿ ಹೇಳುತ್ತಾರೆ.
ನಮಸ್ಕಾರ. ಈಗ ನಾವು ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಬರಬೇಕಾಗಿದ್ದರೆ ಶೆಟ್ಟರಹಳ್ಳಿ ಗೇಟ್ನಿಂದ ಲಕ್ಷ್ಮೀಪುರ ಗೇಟ್ನ ತನಕ ಅಲ್ಲಿ ಬರುವಾಗ ಮಧ್ಯದಲ್ಲಿ ಆ ಮೋರಿ ಹತ್ರ ಒಂದು ದುರ್ವಾಸನೆ, ಕೆಟ್ಟ ಒಂದು ಕೆಮಿಕಲ್ನ ದುರ್ವಾಸನೆ ಬರುತ್ತೆ. ಆ ವಾಸನೆಯಿಂದ ಜನಗಳ ಓಡಾಟಕ್ಕೆ ಕಷ್ಟ ಆಗಿದೆ, ಉಸಿರಾಟಕ್ಕೆ ತೊಂದರೆ ಆಗ್ತಾಯಿದೆ. ಇದನ್ನು ಯಾರೂ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯವರಾಗಲಿ ಅಥವಾ ಸಣ್ಣ ನೀರಾವರಿ ಅಧಿಕಾರಿಗಳಾಗಲಿ ಇದನ್ನು ಪರಿಶೀಲನೆ ಮಾಡಬೇಕು. ಆ ದುರ್ವಾಸನೆಯಿಂದ ಜನರಿಗೆ ತುಂಬ ತೊಂದರೆ ಆಗುತ್ತಿದೆ. ಯಾರೋ ಬೇರೆ ಕಡೆಯಿಂದ ಕೆಮಿಕಲ್ನ ತಗೊಂಡು ಬಂದು ಅಲ್ಲಿ ಸುರಿಯೋ ಥರ ಅನುಮಾನ ಬರ್ತಾಯಿದೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಅದರ ಜೊತೆಗೆ ಆ ಒಂದು ದುರ್ವಾಸನೆಯ ನೀರು ಶೆಟ್ಟರಹಳ್ಳಿ ಕೆರೆಗೆ ಹರಿದು ಹೋಗ್ತಾ ಇದೆ. ಇದರಿಂದ ಜಲಚರ ವಾಸಿಗಳಿಗೂ ಅದು ಕಷ್ಟ ಆಗ್ತಾ ಇದೆ.
ಇನ್ನು ರಾಜಕಾಲುವೆಗೂ ಯಾವುದೋ ರಾಸಾಯನಿಕ ಬಿಡುತ್ತಿರುವುದರಿಂದಲೇ ಹೀಗೆ ದುರ್ವಾಸನೆ ಬರ್ತಿದೆ. ಕಾಲುವೆ ಮೂಲಕ ಕೆರೆ ಸೇರಿ ನೀರು ಕಲುಷಿತಗೊಳ್ಳುತ್ತಿದೆ. ಮೀನುಗಳು ಸಾಯುತ್ತಿವೆ. ಸೂಕ್ತ ಪರಿಶೀಲನೆಯಾಗಬೇಕು ಎಂದು ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಸದಸ್ಯ ಶೆಟ್ಟೇರಹಳ್ಳಿ ರವಿ ಒತ್ತಾಯಿಸಿದ್ದಾರೆ. ಹೈದರ್ ಸಾಬ್, ENEWS TV, Devanahalli.